ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಬೀದರ್ ಜಿಲ್ಲೆಯಲ್ಲಿ ಮತ್ತು ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಭವಿಸಿದ ಕೃಷಿ, ತೋಟಗಾರಿಕೆ ಬೆಳೆಗಳ ಹಾನಿ ಮತ್ತು ವಿದ್ಯುತ್ ಸಂಪರ್ಕ ಕಡಿತ ಮತ್ತು ಮನೆಗಳ ಹಾನಿಗೆ ಶೀಘ್ರವೇ ಪರಿಹಾರ ನೀಡಬೇಕು ಅಂತ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಮನವಿಯನ್ನ ಮಾಡಿದ್ದಾರೆ. ನಿನ್ನೆ ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ವಿಧಾನಸಭಾ ಅಧಿವೇಶನದಲ್ಲಿ ಬೀದರ್ ಜಿಲ್ಲೆ ಹಾಗೂ ದಕ್ಷಿಣ ಕ್ಷೇತ್ರದ ಸಮಸ್ಯೆಗಳ ವಿಚಾರವಾಗಿ ಧ್ವನಿ ಎತ್ತಿದಂತ ಶಾಸಕ ಬೆಲ್ದಾಳೆ, ಜಿಲ್ಲೆಯಲ್ಲಿ ರಸ್ತೆ ಸೇತುವೆಗಳಿಗೆ ಅಪಾರ ಹಾನಿ ಸಂಭವಿಸಿದ್ದು ಸರ್ಕಾರ ಕೂಡಲೇ 60 ಕೋಟಿಗೂ ಹೆಚ್ಚು ಪರಿಹಾರ ಬಿಡುಗಡೆ ಮಾಡಬೇಕು. ಬೀದರ್ ಜಿಲ್ಲೆಯಲ್ಲಿ ತೊಗರಿ, ಸೋಯಾಬೀನ್, ಹೆಸರು, ಉದ್ದು ಬೆಳೆ ಉತ್ತಮವಾಗಿ ಬೆಳೆದು ಫಸಲು ಬಂದರೂ ಕೂಡ ವಿಪರೀತ ಮಳೆಯಿಂದಾಗಿ ಎಲ್ಲವೂ ನಾಶವಾಗಿದೆ. ಮಳೆಯಿಂದಾಗಿ ರೈತರು ಕಣ್ಣೀರು ಸುರಿಸುತ್ತಿದ್ದಾರೆ. ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕು. ಎಕರೆಗೆ ಕನಿಷ್ಠವಾದರೂ 50,000 ರೂಪಾಯಿ ಪರಿಹಾರ ನೀಡಬೇಕು ಅಂತ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದ್ದರು.
ಅಭಿವೃದ್ಧಿ ವಿಷಯದಲ್ಲಿ ಹಾಗೂ ಅನುದಾನ ವಿಷಯದಲ್ಲಿ ಕ್ಷೇತ್ರದಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿ ಆಗಿದ್ದಕ್ಕೆ, ಮಳೆ ಹಾನಿ ಆಗಿದ್ದಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮಗೆ ಧನ್ಯವಾದ ಅರ್ಪಿಸ್ತೀನಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸರಾಸರಿ ಸಹಜವಾಗಿ 126 ಮಿಲಿಮೀಟರ್ ಮಳೆ ಆಗಬೇಕಿತ್ತು ಈ ತಿಂಗಳಲ್ಲಿ, ಬಟ್ ಈ ಸಲ 177 ಮಿಲಿಮೀಟರ್ ಮಳೆ ಆಗಿದೆ. ಅಂದ್ರೆ 46% ಮಳೆ ಈ ಒಂದು ತಿಂಗಳಲ್ಲಿ ಹೆಚ್ಚಾಗಿದೆ. ಅದಾಗಿದ್ದಕ್ಕೆ ಜಿಲ್ಲೆಯಲ್ಲಿ ನಮ್ಮ crop loss around 8,000 hectare crop loss ಜಿಲ್ಲೆಯಲ್ಲಿ ಆಗಿದೆ ಅಧ್ಯಕ್ಷರೇ. ಅದರಲ್ಲಿ 1,000 ಹೆಕ್ಟೇರ್ ನನ್ನ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಅದೇ ತರ ರೋಡು 80 ಕಿಲೋಮೀಟರ್ ಜಿಲ್ಲೆಯಲ್ಲಿ ಹಾಳಾಗಿದ್ರೆ 15 ಕಿಲೋಮೀಟರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಟೋಟಲ್ ಬ್ರಿಡ್ಜಸ್ ಮತ್ತೆ ಸಿಡಿಗಳು ಸುಮಾರು ಒಂದು 20 ಬ್ರಿಡ್ಜಸ್ ಹಾಳಾಗಿದೆ ಕಳೆದ 3-4 ದಿನ ಧಾರಾಕಾರ ಮಳೆ ಆಗಿದ್ದಕ್ಕೆ. ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ 3 ಬ್ರಿಡ್ಜಸ್ ಹಾಳಾಗಿದೆ. PRE road 50 kilometre ಹಾಳಾದರೆ ನನ್ನ ವಿಧಾನಸಭಾ ಕ್ಷೇತ್ರ 10 ಕಿಲೋಮೀಟರ್ ಹಾಳಾಗಿದೆ. ಹೌಸ್ ಡ್ಯಾಮೇಜ್ ಇಡೀ ನಮ್ಮ ಜಿಲ್ಲೆಯಲ್ಲಿ 400 ಮನೆಗಳು ಹೌಸ್ ಡ್ಯಾಮೇಜ್ ಆಗಿದೆ. ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ 82 ಮನೆಗಳು ಸಂಪೂರ್ಣವಾಗಿ ಬಿದ್ದಿದೆ. ಅದೇ ತರ ಅಂಗನವಾಡಿಗಳು 140 ಅಂಗನವಾಡಿಗಳು ಜಿಲ್ಲೆಯಲ್ಲಿ ಹಾಳಾದ್ರೆ 50 ಮನೆಗಳು ಅಂಗನವಾಡಿ ಕೇಂದ್ರಗಳು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಅದೇ ತರ KEB ಜೆಸ್ಕಾಂ ಅಲ್ಲಿ, ಅದೇ ತರ ಜೆಸ್ಕಾಂ ಅಲ್ಲಿ ಎಲೆಕ್ಟ್ರಿಕಲ್ ಪೋಲ್ಸ್ ಸರ್ ಜಿಲ್ಲೆಯಲ್ಲಿ ಸುಮಾರು 400 ಎಲೆಕ್ಟ್ರಿಕಲ್ ಪೋಲ್ಸ್ ಬಿದ್ದಿದೆ. ಅದರಲ್ಲಿ 200 200 ಪೋಲ್ಸ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿದ್ದಿದೆ. ಟ್ರಾನ್ಸ್ಫಾರ್ಮರ್ಗಳು 60 ಟ್ರಾನ್ಸ್ಫಾರ್ಮರ್ ಹಾಳಾಗಿದೆ, 250, 100, 500. ಅದರಲ್ಲಿ 12 ಟ್ರಾನ್ಸ್ಫಾರ್ಮರ್ಗಳು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದೆ. ಕಂಡಕ್ಟರ್ 20 ಕಿಲೋಮೀಟರ್ ಹಾಳಾಗಿದೆ. MI tanks 7 ಆಗಿದೆ, ಅದರಲ್ಲಿ 2 ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ. ಹಾರ್ಟಿಕಲ್ಚರು 90 ಹೆಕ್ಟರ್ ಹಾಳಾಗಿದ್ರೆ ಅದರಲ್ಲಿ ಸುಮಾರು 30 ಹೆಕ್ಟರ್ ನನ್ನ ವಿಧಾನಸಭಾ ಕ್ಷೇತ್ರ. ಅದು ಉದಾಹರಣೆಗೆ ಟೊಮಾಟೊ, ಗೋಬಿ, ಚಿಲ್ಲಿ, ಆನಿಯನ್ನು, ಮತ್ತೆ ಸಾಕಷ್ಟು ನಮ್ಮ ಸೋಯಾಬೀಜ, ತೊಗರೆ, ಹೆಸರು, ಉದ್ದು, ಕಬ್ಬು ಇವೆಲ್ಲ ಅತಿ ಹೆಚ್ಚು 8,000 ಹೆಕ್ಟೇರ್ ಬರ್ತಾ ಅಧ್ಯಕ್ಷರೇ. ಅದು ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಪ್ರತಿ ಎಕರೆಗೆ 50,000 ಕೊಡಬೇಕು. ಯಾರು ಮನೆ ಕಳ್ಕೊಂಡಿದ್ದಾರೆ, ನಮ್ಮ BSYG ಅವರು ಮುಖ್ಯಮಂತ್ರಿ ಇದ್ದಾಗ ಪ್ರತಿ ಒಂದು ನಾರ್ಮಲ್ ಆಗಿ ಫಸ್ಟ್ ಟೈಮ್ ಬಿದ್ದರೆ 50,000, ಹಾಫ್ ಬಿದ್ರೆ 2.5 ಲಕ್ಷ, ಸಂಪೂರ್ಣ ಆಗಿ ಬಿದ್ರೆ 5 ಲಕ್ಷ ತಕ್ಷಣ ಕೊಟ್ಟಿತ್ತು.